ಫೆಬ್ರವರಿ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ತಾರೀಕು ವರೆಗೆ ಕಂಟಿನ್ಯೂಸ್ ಆಗಿ ತೆಲಂಗಾಣಕ್ಕೆ ನಾರಾಯಣಪುರ್ ಡ್ಯಾಮ್ ಇಂದ ನೀರು ಹರಿಸ್ತಾರೆ ರಾಜ್ಯ ಸರ್ಕಾರದವರು ಮಾರ್ಚ್ ಹದಿನಾಕನೇ ತಾರೀಕು ಒಂದು ಐಸಿಸಿ ಮೀಟಿಂಗ್ ಮಾಡ್ತಾರೆ ಆ ಮೀಟಿಂಗ್ ಮಾಡಿ ಇಲ್ಲಿ ವ್ಯವಸಾಯಕ್ಕೆ ಬೇಕಾದಂತ ನೀರನ್ನ ನಾವು ಒದಗಿಸಬೇಕಾಗ್ತದೆ ಅಂತೇಳಿ ಮೀಟಿಂಗ್ ಮಾಡಿ ನಾರಾಯಣಪುರ್ ಬಲದಂಡೆ ಮತ್ತು ಎಡದಂಡೆ ಕಾಲುವೆ ರೈತರಿಗೆ ಮಾರ್ಚ್ ಇಪ್ಪತ್ತೆರಡರ ತನ ನೀರು ಕೊಟ್ಟು ವಾರಾ ಬಂದಿ ಮಾಡಿ ಏಪ್ರಿಲ್ ಒಂದನೇ ತಾರೀಕಿಂದ ಆರನೇ ತಾರೀಕು ನಾವು ನೀರು ಕೊಡ್ತೀವಿ ಅಂತೇಳಿ ಆ ಸಲಹಾ ಸಮಿತಿಯಲ್ಲಿ ಸಭೆಯಲ್ಲಿ ಒಂದು ತೀರ್ಮಾನ ಮಾಡ್ತಾರೆ ತೀರ್ಮಾನ ಮಾಡಿ ಎರಡೇ ದಿನಕ್ಕೆ ಡಿ ಸಿಗಳ ಜೊತೆ ಮಾತಾಡಿ ಹೇಳ್ತಾರೆ ಇಲ್ಲ ಸುರಪುರ್ ಶಾಸಕರು ಅಲ್ಲಿ ಸಚಿವರು ಮನವಿ ಮಾಡಿದ್ದಾರೆ ಹಂಗಾಗಿ ಆ ಆದೇಶ ನಾವು ರದ್ದುಪಡಿಸಿ ಓನ್ಲಿ ಇಪ್ಪತ್ ಮೂರರಿಂದ ಇಪ್ಪತ್ತೈದರವರೆಗೆ ನಾವು ನೀರು ಹರಿಸ್ತೀವಿ ಅಂತೇಳಿ ಒಂದು ಹೇಳಿಕೆಯನ್ನ ಸಚಿವರು ಕೊಡ್ತಾರೆ ತಿಮ್ಮಾಪುರ ಸಾಹೇಬರು ಕೊಡ್ತಾರೆ ಅದರಿಂದ ಏನಾಗಿದೆ ಅಂದ್ರೆ ನಮ್ಮ ರೈತರಿಗೆ ಇವತ್ತು ಬಹಳ ಪ್ರಾಬ್ಲಮ್ ಆಗಿದೆ ಏನ್ ಸೂರ್ಯಪಾನ ಸೇಂಗಾ ಹತ್ತಿ ಸಜ್ಜಿ ಏನ್ ಪ್ಯಾಡಿ ಬೆಳೆದರ ಅವರೆಲ್ಲರೂ ಇವತ್ತು ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಅವರು ಇದ್ದಾರೆ ಈಗ ಆಲ್ರೆಡಿ ಇಬ್ಬರು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಇವತ್ತು ಒಂದು ಕಣ್ಣಿಗೆ ಬೆಣ್ಣಿ ಒಂದು ಕಣ್ಣಿಗೆ ಸುಣ್ಣ ಹಾರಿಸಂತ ಕೆಲಸನ ಕಾಂಗ್ರೆಸ್ ಸರ್ಕಾರ ಮಾಡ್ತದೆ ರೈತರ ವಿರೋಧಿ ನೀತಿಯನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತದೆ ಅದೇ ಆಲಿಮಟ್ಟಿಗೆ ಸಂಬಂಧಪಟ್ಟದಂಗೆ ಆಲಿಮಟ್ಟಿಯವರಿಗೆ ಒಂದರಿಂದ ಆರನೇ ತಾರೀಕು ಫೆಬ್ರವರಿವರೆಗೂ ನೀರು ಕೊಡ್ತಿದ್ದಾರೆ ಆದ್ರೆ ನಾರಾಯಣಪುರ್ ಡ್ಯಾಮ್ನ ಬಲದಂಡೆ ಎಡ ದಂಡೆವ್ರಿಗೆ ಕಾಲುವರಿಗೆ ಕೊಡ್ತಿಲ್ಲ ಯಾಕಂತಂದ್ರೆ ಹೋಗಿ ನಾವು ಎಂ ಡಿ ಅವರಿಗೆ ಎಲ್ಲರಿಗೆ ಆಫೀಸರ್ಸ್ ಮೀಟ್ ಆಗಿ ಬಂದಾಗ ಅವ್ರು ಹೇಳ್ತಾರೆ ಇಲ್ಲ ಸರ್ ಅವ್ರು ನಮ್ಗೆ ನೀರು ನಮ್ಗೆ ಒಂದರಿಂದ ಆರ್ಬೇಕಂತ ಹೇಳಿದ್ರ ನಿಮ್ಮ ಶಾಸಕರು ಅಲ್ಲಿ ಸಚಿವರು ಎರಡು ದಿನ ಕಂಟಿನ್ಯೂ ಕೊಡಂತೀರ ಎರಡು ದಿನ ಕಂಟಿನ್ಯೂ ಆಗಿ ಕೊಟ್ಬಿಟ್ಟಿವಿ ಅಂತ ಹೇಳಿ ಇದರಿಂದ ರೈತರಿಗೆ ಬಹಳ ಅಂದ್ರೆ ಬಹಳ ಪ್ರಾಬ್ಲಮ್ ಆಗಿದೆ ನಾವು ಹೋಗಿ ಎಲ್ಲರೂ ಈಗ ಮನವಿ ಹೇಳ್ತಾರೆ ನಮಗೆ ಕೊಡಕೆ ನೀರು ಕುಡಿಯಕ್ಕೆ ನೀರ್ ಇಲ್ಲ ಮತ್ತೆ ಕುಡಿಯೋಕ್ ನೀರ್ ಇಲ್ಲ ಅಂತಂದ್ರೆ ತೆಲಂಗಾಣಗೆ ಹತ್ತು ಟಿ ಎಂ ಸಿ ನೀರ್ ಹೆಂಗ್ ಬಿಟ್ರಿ ಅಂದ್ರ ಡಿ ಕೆ ಶಿವಕುಮಾರ್ ಅವರು ತೆಲಂಗಾಣ ಉಸ್ತುವಾರಿ ಸಚಿವರ ಉಸ್ತುವಾರಿ ಆದಗೋಸ್ಕರ ಅಲ್ಲಿ ಅಧಿಕಾರಕ್ಕೆ ಬಂದಂತ ಅವ್ರು ಕೇಳ ಅವರ ಒಂದು ಆತ್ಮೀಯತೆ ಇದೋಸ್ಕರ ಹೈಕಮಾಂಡ್ ಅವರು ಒಳ್ಳೇದಾಗೋಸ್ಕರ ನಮ್ಮ ಕರ್ನಾಟಕ ಜನರಿಗೆ ಅನ್ಯಾಯ ಮಾಡಿ ಅಲ್ಲಿ ನೀರು ಕೊಡ್ತಿದ್ದಾರೆ ಅದಕ್ಕೋಸ್ಕರ ಇವತ್ತು ನಾವು ಈಗ ಅಲ್ರೆ ಉಗ್ರವಾಗಿ ರೈತರು ಹೋರಾಟನು ಮಾಡಿದ್ದೇವೆ ಮತ್ತು ಈಗ ಆಲ್ರೆಡಿ ಸತತವಾಗಿ ಆಲಿಮಟ್ಟಿಯಲ್ಲಿ ನಾರಾಯಣಪುರದಲ್ಲಿ ಮತ್ತು ಭೀಮ್ರಾಡ್ ಎಲ್ಲ ಎಲ್ಲಾ ರೈತರು ಸ್ಟ್ರೈಕ್ ಕುಂತಿದ್ದಾರೆ ಯಾರು ಕ್ಯಾರಿ ಅಲ್ಲಾರ್ದ ನೀರ್ ಅಂತ ಮಲತಾಯಿ ದೋಣಿ ತೋರ್ತಿದ್ದಾರೆ ಅದಕ್ಕೋಸ್ಕರ ನಾನು ನಿಮ್ಮ ಮುಖಾಂತರ ಮುಖ್ಯಮಂತ್ರಿಯವರಿಗೆ ನೀರಾವರಿ ಸಚಿವರಿಗೆ ಮನವಿ ಮಾಡ್ತೇವೆ ದಯವಿಟ್ಟು ನಮ್ಮ ಜನರಿಗೆ ಅನ್ಯಾಯ ಮಾಡಕ್ ಹೋಗ್ಬಾಡ್ರಿ ಯಾಕಂದ್ರೆ ಸಲಹಾ ಸಮಿತಿ ಇರೋದು ಒಬ್ಬ ಶಾಸಕರು ಯಾರು ಹೇಳಂತ ಅವ್ರ ಮಾತು ಕೇಳಲ್ಲ ಯಾರೋ ಅನುಭವ ಇಲ್ಲಾದಂತ ಶಾಸಕರು ಈ ತರ ಹೇಳಿಕೆ ಕೊಟ್ಟು ನೀರ್ ಬಿಡಿಸಿ ನಮ್ಮ ಜನರಿಗೆ ತೊಂದರೆ ಮಾಡಿದ್ದಾರೆ